ಶ್ರೀಕೃಷ್ಣನು ತನ್ನ ಮಗನಿಗೆ ಸಾಂಬನಿಗೆ ಕುಷ್ಠರೋಗ ಬರಲಿ ಅಂತ ಶಾಪ ಕೊಟ್ಟಾಗ ಆ ಶಾಪ ವಿಮೋಚನೆ ಸಲಾಗಿ ಸಾಂಬಾನು ತನ್ನ ತಂದೆಯ ಆಜ್ಞೆಯಂತೆ ಸೂರ್ಯದೇವನಿಗೆ 12 ವರ್ಷಗಳ ಸೂರ್ಯ ನಮಸ್ಕಾರ ಮಾಡಿದಾಗ ಆ ಸೂರ್ಯನ ಒಂದು ವರದಿಂದ ಇಂದು ನೀವು ನೋಡಬಹುದು, ಒರಿಸ್ಸಾದಿಂದ ಪುರಿಯಿಂದ ಇಲ್ಲಿ ನಾವು ಕೋನಾರ್ಕ್ ಮಂದಿರ ನಿರ್ಮಾಣ ಆಗಿದ್ದು ಇದೇ ಒಂದು.
ಈಗ ನಾವು ಕೋನಾರ್ಕ್ ಟೆಂಪಲ್ ಹೋಗ್ತಾ ಇದ್ದೇವೆ. ಕೋನಾರ್ಕ್ ಟೆಂಪಲ್. ನಾವು ಬಂದಿದ್ದು ಪುರಿಯಿಂದ 45 ಕಿಲೋಮೀಟರ್ ದೂರದಲ್ಲಿರುವ ಕೋನಾರ್ಕ್ ಸೂರ್ಯ ಮಂದಿರಕ್ಕೆ ಬಂದಿದ್ದೆವು. ಕೋನಾರ್ಕ್ ಸೂರ್ಯ ಮಂದಿರ ಜನ ಹೋಗ್ತಾ ಇದ್ದಾರೆ. ಇದೊಂದು ದೊಡ್ಡ ಇತಿಹಾಸ ಇದೆ, ಮುಂದೆ ನಿಮ್ಗೆ ತೋರಿಸ್ತೇನೆ. ಕೋನಾರ್ಕ್ ಮಂದಿರ Sun Temple ಸೂರ್ಯ ದೇವಾಲಯ ನಾವು ಎಂಟರ್ ಆಗ್ತಾ ಇದ್ದೇವೆ. 11ನೇ ಶತಮಾನದಲ್ಲಿ ಕಟ್ಟಿಸಿದಂಥ ಈ ದೇವಾಲಯ, ಇದಕ್ಕೊಂದು ಇತಿಹಾಸ ಇದೆ. ಈಗ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ನೋಡ್ಬೋದು, ಇದರ ಮೇಲ್ಗಡೆ 52 ಟನ್ನಿನ ಲೋಹ ಚುಂಬಕ ಇದೆ. ಹೌದಾ? ಟೋಪಿ ಕಾಡು ಸೂರ್ಯ ಸೂರ್ಯ ಟೆಂಪಲ್ ಹೋಗ್ತಾ ಇದೆ. ನೋಡ್ಬೇಕು, ನಾವು ಕೋನಾರ್ಕ್ ಟೆಂಪಲ್ ಸೂರ್ಯ ಟೆಂಪಲ್ ಹೋಗ್ತಾ ಇದ್ದೇವೆ. ಒಳಗಡೆ ಇಲ್ಲಿ 35 ರೂಪಾಯಿ ಟಿಕೆಟ್ ತಗೊಂಡು ನಾವು ಹೋಗ್ಬೇಕು. ಶೋಭಾ ಒಳಗೆ ಹೋಗ್ತಾ ಇದೆ. ಈ ನೋಡ್ಬೋದು, ಎರಡು ಕಡೆ ಸೂರ್ಯ ಖಾತೆ ಸಿಂಹಸ್ತಂಭ. ಇದ್ರೊಳಗೆ ನಾವೀಗ ಹೋಗ್ತಾ ಇದ್ದೇವೆ. ಚಲಗಳ ತಾರು ವಿಡಿಯೋ ಪಾಸದ ಮಾರು ವಿಡಿಯೋ ಮೂಲ ಒಳಗಡೆ ಹೋಗ್ತಾ ಇದ್ದೇವೆ ನಾವು. ಸೂರ್ಯ ಮಂದಿರ ಒಳಗೆ ಹೋಗ್ತಾ ಇದೆ. ಸೂರ್ಯನ ಮೊದಲ ಕಿರಣ ಇಲ್ಲೇ ನೃತ್ಯ ಕಂಬನಲ್ಲಿ ಇಲ್ಲಿ ಬೀಳ್ತದೆ. ಇದೆ ಇಲ್ಲೇನಿದೆ ಅಲ್ಲ, ಇಲ್ಲಿ ಸೂರ್ಯನ ಮೊದಲ ಕಿರಣ ಬರ್ತದೆ. ನೃತ್ಯ ಮಂದಿರ. ಈಗ ಯಾವುದೇ ಪೂಜೆ ಪುನಸ್ಕಾರ ಮಾಡಂಗಿಲ್ಲ. ಇನ್ನೂ ಒಂದು 2 ವರ್ಷದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಒಳಗಡೆ ಗರ್ಭಗುಡಿ ಓಪನ್ ಮಾಡ್ತಾರೆ, ಅದು ದರ್ಶನಕ್ಕೆ ಸಲಾಗಿ. ನೋಡ್ಬೋದು. ಶುಭ ಹೆಚ್ಚು ಹೆಚ್ಚು ಸೂರ್ಯ ಮಂದಿರ ಸೂರ್ಯ ಮಂದಿರ, ಭಗವಾನ್ ಸೂರ್ಯನ ಮೊದಲ ಕಿರಣ ಇಲ್ಲಿ ಬೀಳ್ತಾ ಇದೆ. ಇದು ನಾವು ಕೋನಾರ್ಕ್ Odisha ನಲ್ಲಿ ಫಸ್ಟ್ ಮಂಟಪ, ನೃತ್ಯ ಮಂಟಪನಲ್ಲಿ ಬೀಳ್ತದೆ.
ಫಸ್ಟ್ ಮಂಟಪ ತೈ ನೃತ್ಯ ಮಂಟಪ.
ये मूर्ति था वेस्टर्न साइड में, पश्चिमी दिशा में, अभी उत्तर दिशा में है। वो जो काम चालू है ये मंदिर खुलने के लिए। बाएं बाजू देखिए जो बड़ा बड़ा मूर्ति नीचे पड़ा है, ये 200 फीट का ऊपर में था मेन मंदिर का ऊपर। उत्तर दरवाजा में दोनों हाथी, ये भी द्वारपाल। राजा का जमाना में कैसे पनिशमेंट देते थे जो बदमाश करते थे, वन टाइम पनिशमेंट आपको पता चलेंगे। पीछे पहिया, सामने पहिया, सबसे आगे घोड़ा, जैसे कि सूर्य का रथ को खींच लेते थे।
ಇದು ನೋಡ್ರಿ, ಇದು 11ನೇ ಶತಮಾನದಲ್ಲಿ ಒಂದು ಕಬ್ಬಿಣದ ರೋಡ್ ಹಾಕ್ಯಾರ.
ಫುಲ್ ಗುಡಿ
वहीं से देखने से पूरा डिजाइन आपको पता चलेंगे। चलिए
ರಥ ತರ ಲಾಗತ್ ರಥ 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 ಪೂರ इधर थाती थाती थोड़ी देखो
ಹಾ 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 ಎಸ್ ಎಸ್ ಎಸ್, ಮುಂದೆ ಕುದುರೆ, ಆನೆ, ಹಾ ರಥ.
ಕುದುರೆ ಆದಿ ಸೂರ್ಯನಾರಾಯಣ ಟೆಂಪಲ್.
ರಥ ತರನೇ. How many wheels?
24 wheel sir, right hand side 12, opposite side 12।
24 wheels.
24.
ಜರ ಸರ್ಕ್ಯಾಕತ್ರ ಫುಲ್ ರಥ.
ये था सभा मंडप, ये भी पंडित लोग के लिए। और जो बड़ का पेड़ है, ये 150 साल से ज्यादा उम्र वाला
ಆ ಬೇಡ.
और हाँ पेड़ का, बड़ का बेनियन ट्री। और ये पूरा ओपन एयर ऐसी, उधर बैठने से पूरा ठंडा। <laughs>
ರಥದ ಆಕಾರ ಇದೆ. 12 12 24 ಚಕ್ರ, ಸೂರ್ಯ ಟೈಮ್ ಆಕಾರ.
ಆ ಕಡೆ ಆರು, ಈ ಕಡೆ ಆರು.
ಈ ಕಡೆ 12, ಆ ಕಡೆ 12, 24 ಟೋಟಲ್. ಒಂದು ರಥದ ಆಕಾರ ಎಳ್ಕೊಂಡು ಈ ಗುಡಿ ಎಳ್ಕೊಂಡು ಹೋಗ್ತಾ ಇರೋದ. ಸೂರ್ಯನ ಏನು ಕಿರಣದಲ್ಲ ಮೊದಲು ಇಲ್ಲಿ ಬೀಳ್ತೈತೆ, ಇಲ್ಲಿ ಬಿದ್ದು ಮಾಡ್ತಾಯಿದೆ. ಈಗ ಬಂದಾಗಿದೆ 1947ರಿಂದ. ಆವಾಗ ಈ ಬ್ರಿಟಿಷ್ ಕಾಲ ಮಾಡಿದ್ಮೇಲೆ ಇದ್ರೊಳಗೆ ಮರಳು ಗಿರಳು ಹಾಕಿದ್ದಾರೆ, ಈಗ ಬಂದಾಗಿದೆ. ಈಗ ಮೋದಿ ಗೌರ್ಮೆಂಟ್ ಬಂದ ಕೂಡಲೇ ಇನ್ನೊಂದು ವರ್ಷದಲ್ಲಿ ಈ ಓಪನ್ ಮಾಡಿ ಇದರ ಮರಳೆಲ್ಲ ತೆಗೆದು ಅಲ್ಲಿ ಒಂದು ಮೂರ್ತಿ ದಿಲ್ಲಿ ಒಳಗಿದೆ, ಆ ಸೂರ್ಯನ ಮೂರ್ತಿ ತಂದು ಇಡ್ತಾರಂತ ಹೇಳಿದ್ದಾರೆ. ಆವಾಗಿಂದ ರಾಡರ್ ಹೇಗಿದೆ ನೋಡ್ರಿ. ನೋಡ್ರಿ, ಇದು ಕಬ್ಬಿಣದ ರಾಡ್. ಇದು ನೀವು ನೋಡ್ಬೋದು ಇಲ್ಲಿ ಕಬ್ಬಿಣದ ರಾಡ್ ಬ್ಲ್ಯಾಕ್ ಇದೆ, ಯಾವ ರೀತಿ ಇದೆ. ಆವಾಗ 11ನೇ ಶತಮಾನ ಇದ್ದಿದ್ದಲ್ಲ, ನಾವು ಜೀಟ್ ಕೊಡ್ತೇವಲ್ಲ ಆ ರೀತಿ ಕಟ್ಟಡಕ್ಕೆ ಜೀಟ್ ಕೊಟ್ಟಿದ್ದು ಕಬ್ಬಿಣ. ಮೊಘಲರು ಹಾಳು ಮಾಡಿದ್ದೇವೆಲ್ಲ ಕಲ್ಲುಗಳ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಬಿದ್ದಾವ್, ಇಲ್ಲಿ ಸುದ್ಕ ಬಿದ್ದಾವ್. ಇದೊಂದು ಆನೆಗಳ ಪನಿಷ್ಮೆಂಟ್, ಯಾರು ಸರಿ ಇದೆಲ್ಲ ಪನಿಷ್ಮೆಂಟ್ ಕೊಡ್ತಾ ಇದ್ರ. ಇವೆಲ್ಲ ಕಲ್ಲುಗಳು ಇಲ್ಲೆಲ್ಲ ಬಿತ್ತಾರೆ. ಇಲ್ಲ ಇವು ಮತ್ತೆ ತಗೊಂಡ ಈಗೆಲ್ಲ ಇಡ್ತಾರೆ. ಇಲ್ಲೆಲ್ಲ ಕಲ್ಲು ಬಿದ್ದಿದ್ದಾವೆ ಈ ಜಂಗಲ್ನಲ್ಲಿ. ನೀವು ನೋಡ್ಬೋದು, ಇಲ್ಲಿಂದ ಎಲ್ಲ ಸೂರ್ಯ ಮಂದಿರ ಎಲ್ಲ ಕಾಣ್ತಾ ಇದೆ, ನೋಡ್ಬೋದು.
ಯಾಕಂದ್ರೆ ಎಲ್ಲ ಇದೆ. ಇಲ್ಲಿ ಫುಲ್ ನೃತ್ಯ ಮಂಟಪ ಇದೆ. ಅದರ ಹಿಂದ್ಗಡೆ ಒಂದು ಸೂರ್ಯ ಭಗವಾನ್ ಅವರ ಪತ್ನಿ ಮಂಟಪ ಇದೆ. Thank you. ಆವಾಗ ಪನಿಷ್ಮೆಂಟ್ ಕೊಡ್ತಾ ಇರೋ ದೃಶ್ಯ. ಇಲ್ಲೇನಿದೆ, ಇಲ್ಲಿ ಕಾಲಿಂದ ಒದಿತಾ ಇರೋದು.
ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ. ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ, ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ ನೀನಗಲು ಹೂ ಬಿರಿದಂತೆ, ನಾಸಿಕವು ಸಂಪಿಗೆಯಂತೆ ನೀನಗಲು ಹೂ ಬಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ,
ಎಷ್ಟು ಜನ ಜಾತ್ರೆ ಸೂರ್ಯ ದೇವಾಲಯ ನೋಡ್ಲಿಕ್ಕೆ ಹೋಗ್ಬೇಕು. ನೃತ್ಯ ಮಂದಿರ ಹೋಗ್ತಾ ಇರೋದು.
ನಡೆಯುತ್ತಿರೆ ನಾಟ್ಯದಂತೆ ರತಿಯೇ ಧರೆಗಿಳಿದಂತೆ, ನಡೆಯುತ್ತಿರೆ ನಾಟ್ಯದಂತೆ ರತಿಯೇ ಧರೆಗಿಳಿದಂತೆ, ಈ ಅಂದಕ್ಕೆ ಸೋತೆನು ಸೋತೆ ನಾನು, ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ.
ಬೆಸ್ಟ್ ಮಂದಿರ್.
ಗುಡುಗುಗಳು ತಾಳದಂತೆ ಮಿಂಚುಗಳು ಮೇಳದಂತೆ, ಗುಡುಗುಗಳು ತಾಳದಂತೆ ಮಿಂಚುಗಳು ಮೇಳದಂತೆ, ಸುರಿವ ಮಳೆ ನೀರೆಲ್ಲ ಪನ್ನೀರ ಹನಿ ಹನಿಯಂತೆ, ಸುರಿವ ಮಳೆ ನೀರೆಲ್ಲ ಪನ್ನೀರ ಹನಿ ಹನಿಯಂತೆ, ಜೊತೆಯಾಗಿ ನೀನಿರೆ ಸಾಕು ಭೂಲೋಕ ಸ್ವರ್ಗದಂತೆ, ಜೊತೆಯಾಗಿ ನೀನಿರೆ ಸಾಕು ಭೂಲೋಕ ಸ್ವರ್ಗದಂತೆ, ಈ ಪ್ರೇಮಕ್ಕೆ ಸೋತೆನೋ ಸೋತೆ ನಾನು ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲೇ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲೇ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ.
ಇವೆಲ್ಲ ಆ ಸೂರ್ಯ ದೇವರ ಸಪೋರ್ಟ್ ಇದೆ, ಸಪೋರ್ಟ್ ಇದೆ ಸೂರ್ಯದೇವ. ಮತ್ತೆ ಮೋದಿ ಸರ್ಕಾರ ಬಂದು ಇದೆಲ್ಲ ಒಂದು ವರ್ಷದಲ್ಲಿ ಓಪನ್ ಮಾಡ್ತಾರೆ. ಎಲ್ಲ ಕಬ್ಬಣದ ವ್ಯವಸ್ಥೆ. ಸೌಂಡ್ ಬರ್ತದೆ ಕಬ್ಬಣದ. ಯಾವ ರೀತಿ ಅವಾಗ ಕಬ್ಬಣ ಇತ್ತು ಅನ್ನೋದು 13ನೇ ಶತಮಾನದಲ್ಲಿ ಮೊಘಲರು ಬಂದು ಎಲ್ಲ ಹಾಳು ಮಾಡಿದ್ದು. ಮತ್ತೆ ಒಂದು ವರ್ಷದಲ್ಲಿ ಓಪನ್ ಆಗ್ತದೆ.
इकडे
ಉಪರ್ ಇರ್ತದೆ. ಇದು ಶಂಖ ಚಕ್ರ ಗದಾ ಹದರಿ ಹೌದಾ?
ಲಕ್ಷ್ಮಿ ಕಮಲಂ ಛೇ ಲಕ್ಷ್ಮೀನು ಐದು
ಇದು ಒಂದು
ಕಮಲಂ ಛೇ.
ನವಗ್ರಹ, ಸೂರ್ಯನಾರಾಯಣ ಪಕ್ಕದಲ್ಲಿರುವಂಥ ನವಗ್ರಹ ಮೂರ್ತಿಗಳು.